ಸರ್, ನಿರ್ಮಾಪಕರ ಸವಾಲುಗಳು ಏನು ಅಂತ ಹೇಳಿ, ಈಗ ನಟ ನಟಿಯರು ಇರ್ತಾರೆ, ಎಲ್ಲಿ ತನಕ ರಿಲೀಸ್ ಆಗೋ ತನಕ ಇರ್ತಾರೆ. ಆ ದಿನ ಒಂದು ಬರ್ತಾರೆ ಥಿಯೇಟರ್ ವಿಸಿಟ್ ಅಂತ, ಅದು ಕಷ್ಟದಲ್ಲಿ. ಪ್ರಮೋಷನ್ ಅಂತ ಬಂದಾಗ ನಿಮ್ಮಲ್ಲಿ ಹಂಗಿಲ್ಲ, ಬಟ್ ನಾನು ಹೇಳೋದು ಜನರಲ್ ಆಗಿ ಪ್ರಮೋಷನ್ ಅಂತ ಬಂದಾಗ ಈ ಆ್ಯಕ್ಟಿಂಗಿಗೆ ಬಂದಷ್ಟು ಹುಮ್ಮಸ್ಸು ಉತ್ಸಾಹ ಅವ್ರಿಗಿರಲ್ಲ, ಯಾವ ಬರಬೇಕಲ್ಲ ಹೋಗ್ಬೇಕಲ್ಲ ಅಂತ ಬರ್ತಾರೆ. ಸೊ ನಿರ್ಮಾಪಕರ ಸವಾಲುಗಳೇನು ಅಂತ ನೀವು ಕಂಡಂತೆ?
ಅಂದರೆ ಇವತ್ತು ನಮ್ಮ ಇಂಡಸ್ಟ್ರಿ ಪರಿಸ್ಥಿತಿ ಏನಿದೆ ಅಂದರೆ, ಇವತ್ತು ಸಿನಿಮಾ ಮಾಡೋತ್ತೀವಿ, ದುಡ್ಡು ತೊಗೊಂಬರ್ತೀವಿ, ಸ್ಟೋರಿ ಮಾಡ್ತೀವಿ, ಡೈರೆಕ್ಟರ್ಗಳು ಎಲ್ಲ ಕರ್ಕೊಂಬಂದು ಸಿನಿಮಾ ಮಾಡುವಾಗ ಬರೋವಾಗ ಇದರಲ್ಲಿ ಮೇಜರಾಗಿ ಹೇಳ್ತೀನಿ, ನಾಯಕ ನಟರುಗಳ್ದು ಯಾವುದು ಪ್ರಾಬ್ಲಮ್ ಇಲ್ಲ ಇಂಡಸ್ಟ್ರಿಯಲ್ಲಿ. ಆಲ್ಮೋಸ್ಟ್ 99% ನಟರುಗಳದ್ದು ಏನು ತೊಂದರೆ ಇಲ್ಲ. ಈ ನಟಿಯರು ಅದು ಹಳಬ್ರು ಈ ಸಿನಿಮಾ ಇಂಡಸ್ಟ್ರಿಲಿರೋರು ಅವ್ರದ್ದು ಪ್ರಾಬ್ಲಮ್ ಇಲ್ಲ. ಈಗ ಅಪ್ಕಮಿಂಗ್ ಬರ್ತಿರೋ ಅಂಥದ್ರಲ್ಲಿ ಈಗ ಒಂದು 5-6 ಸಿನಿಮಾ ಮಾಡಿರೋ, ಒಂದು 2 ಸಿನಿಮಾ ಮಾಡಿರೋರು, ಇಂಥ ಇವ್ರಿಗೇನಾಗಿದೆ ಅಂದರೆ ಈಗ ಬರ್ತಾರೆ ಎಷ್ಟೋ ಸಿನಿಮಾಗಳು ಬರೋವಂಥ ಹುಮ್ಮಸ್ಸು ಸಿನಿಮಾ ಎಂಡಿಂಗಲ್ಲಿರಲ್ಲ. ಯಾಕಂದರೆ ಒಂದು ಸಿನಿಮಾ ಪ್ರಮೋಷನ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ. ಯಾಕಂದರೆ ಸಿನಿಮಾ ಮಾಡಿದ ತಕ್ಷಣ ಆಗೋಯ್ತು ಅನ್ಕೊತಾರೆ. ಅದಾದಮೇಲೆ ನಾವು ಎಷ್ಟು ಪ್ರಚಾರ ಕೊಡ್ತೀವಿ, ಯಾವ ಥರ ಸಿನಿಮಾ ರೀಚ್ ಮಾಡ್ತೀವಿ, ಯಾವ ಥರ ಜನಗಳಿಗೆ ಎತ್ಕೊಂಡು ಹೋಗ್ತೀವಿ ಅಂತ ಗೊತ್ತಿದ್ರೆ ಅದೆಲ್ಲ ತಿಳ್ಕೊಂಡು ಇಂಡಸ್ಟ್ರಿಯಲ್ಲಿ ಇದ್ದರೆ ಅವರು ಇನ್ನೂ ಸಸ್ಟೈನ್ ಆಗ್ತಾರೆ. ಬಟ್ ಇವತ್ತೇನಾಗಿದೆ, ಎಷ್ಟೋ ಇಲ್ಲೇ ನಮ್ಮಲ್ಲಿ ಎಷ್ಟೋ ಈವೆಂಟ್ಗಳಾಗುತ್ತೆ, ಹೀರೋಯಿನೇ ಇರಲ್ಲ. ಪಾಪ ಬರ್ತಾರೆ ಟೀಮ್ ಅವ್ರು, ಅವರವರೇ ಇದು ಮಾಡ್ಕೊಂಡು ಈವೆಂಟ್ ಮಾಡ್ಕೊಂಡು ಹೋಗ್ತಾರೆ ಪಾಪ. ಈ ಥರ ಎಷ್ಟೋ ಪರಿಸ್ಥಿತಿ. ನಾನು ಹೇಳೋದು ಎಲ್ಲ ಅಪ್ಕಮಿಂಗ್ ಬರೋರಿಗೆ ಒಂದು ನನ್ನಲ್ಲಿ ಮನವಿ ಏನಂದರೆ, ನೀವು ಒಂದು ದಿನ ಒಂದೇ ಒಂದು ದಿನದ ಕ್ಯಾರೆಕ್ಟರ್ ಆರ್ಟಿಸ್ಟಾಗಿ ಮಾಡಿರ್ಬೋದು, ಇಲ್ಲ ಒಂದು ದಿನ ಒಂದು ಮಾಡಿರ್ಬೋದು, ಒಂದು ದಿನ ಆ ಸಿನಿಮಾದಲ್ಲಿ ನಾವು ಅನ್ನ ತಿಂದಿದ್ದೀವಿ ಅಂದಾಗ ಆ ಸಿನಿಮಾದ ಅಟ್ಲೀಸ್ಟ್ ಒಂದು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಕೋದು, ಇಲ್ಲ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಳ್ಳೋದು, ಇಲ್ಲ ನಿಮ್ಮ ವಾಟ್ಸಪ್ ಸ್ಟೇಟಸಲ್ಲಿ ಅಟ್ಲೀಸ್ಟ್ ನೀವು ಒಂದು ದಿನ ಆ ಪ್ರೊಡ್ಯೂಸರ್ಗೆ ಒಂದು ಕೃತಜ್ಞತೆ ಸಲ್ಲಿಸಬೇಕು ಅಂದರೆ ಇದೇ ರೀತಿ ಅಷ್ಟೇ. ಇನ್ನೇನು ನೀವೇನು ದುಡ್ಡೇನು ಪ್ರೊಡ್ಯೂಸರ್ಸ್ ಸೋತ್ರೆ ದುಡ್ಡೇನು ವಾಪಸ್ ತಂದು ಕೊಡಲ್ಲ, ಬಟ್ ಅಟ್ಲೀಸ್ಟ್ ನಿಮ್ಮ ಪ್ರಯತ್ನ ನಿಮ್ಮಲ್ಲಿರಲಿ. ಒಬ್ಬ ಪ್ರೊಡ್ಯೂಸರ್ ನಿರ್ಮಾಪಕನಿಗೆ ಬೆನ್ನೆಲುಬಾಗಿ ನಿಂತು ಪ್ರಮೋಷನಲ್ಲಾಗಲಿ ಮತ್ತೊಂದಾಗಲಿ ಇದೆಲ್ಲ ನಿಂತು ಮಾಡಬೇಕು. ಇದೇ ನಾನು ಎಲ್ಲರಿಗೂ ಹೇಳ್ತಾರೆ. ಆದರೆ ಬಟ್ ನನ್ನ ಸಿನಿಮಾಗೆ ಬಂದರೆ ನಮ್ಮ ಚಂದನ್ ಶೆಟ್ಟಿಯವರಾಗಿರ್ಬೋದು, ಅಪೂರ್ವ ಆಗಿರ್ಬೋದು, ತಬ್ಲಾ ನಾಣಿಯವರಾಗಿರ್ಬೋದು, ಅದ್ಭುತವಾಗ ರೆಸ್ಪಾಂಡ್ ಮಾಡಿದ್ರು. ನಮಗೆಲ್ಲ ಪ್ರಮೋಷನಲ್ಲೂ ಬಂದು ಪ್ರತಿದಿನ ಎಲ್ಲಿ ಕರೆದ್ರೆ ಅಲ್ಲಿಗೆ ಬಂದು ಪ್ರಮೋಷನ್ ಮಾಡ್ತಾರೆ. ನಾನು ಹೇಳೋದು ಇದೇ ಥರ ಟೀಮ್ಗಳಿರಬೇಕು. ನಾನು ನನ್ನ ಸಿನಿಮಾದಲ್ಲಿ ಯಾವ ಥರ ಅಗ್ರಿಮೆಂಟ್ ಮಾಡ್ತೀನಿ, ನಾನು ನಿರ್ಮಾಪಕರಿಗೆ ಹೇಳೋದು ಅಷ್ಟೇ, ದಯವಿಟ್ಟು ನೀವು ಆರ್ಟಿಸ್ಟ್ನ ಕನ್ಫರ್ಮ್ ಮಾಡೋವಂಥ ಟೈಮಲ್ಲಿ ಅಗ್ರಿಮೆಂಟಲ್ಲಿ ಸಿನಿಮಾಗೆ ಏನು ಬರೀತಿರೋ ಅದೇ ಥರ ಪ್ರಮೋಷನಿಗೆ ಬರೀರಿ. ಪ್ರಮೋಷನ್ಗೆ ಒಂದು ಬಜೆಟ್ ಇಟ್ಕೊಳ್ಳಿ. ಎಲ್ಲ ಬಜೆಟು ಸಿನಿಮಾ ಆಗಿದ ತಕ್ಷಣ ಕೊಟ್ಬಿಡಬೇಡಿ. ಸಿನಿಮಾ ಆದಮೇಲೆ ಪ್ರಮೋಷನ್ಗೆ ಒಂದು ಬಜೆಟ್ ಇಟ್ಕೊಳ್ಳಿ. ಪ್ರಮೋಷನ್ ಮುಗಿದಿದ್ದು ಲಾಸ್ಟ್ ದಿವಸ ನೀವು ಅವ್ರ ಪೇಮೆಂಟ್ನ ಅವ್ರಿಗೆ ತಲುಪಿಸಿ. ಯಾಕೆಂದರೆ ಅವಾಗ ಏನಾಗುತ್ತೆ, ಅವ್ರಿಗೂ ಒಂದು ಜವಾಬ್ದಾರಿ ಇರುತ್ತೆ, ಅವರು ಬಂದು ಎಲ್ಲ ಬಂದು ಮಾಡಿಕೊಟ್ಟು ಹೋಗ್ತಾರೆ. ಯಾಕಂದರೆ ಅದು ಈ ಇಂಡಸ್ಟ್ರಿಗೆ ಒಂದು ಇವಾಗಿರುವಂಥ ಪರಿಸ್ಥಿತಿಯಲ್ಲಿ ಪ್ರತಿಯೊಬ್ಬರು ಕೈ ಜೋಡಿಸಿ ಮುಂದಕ್ಕೆ ಹೋಗಬೇಕು ಅಷ್ಟೇ.
Super sir. Yes sir, again ಸೂತ್ರಧಾರಿಗೆ ಬರೋಣ. ಸೂತ್ರಧಾರಿ, ಈಗ ನಾನು ಸಿನಿಮಾ ಪ್ರಿಯೆ, ನಾನೀಗ ನಾಡಿದ್ದು ಬರ್ತಾ ಇದ್ದೀನಿ, ಥಿಯೇಟರ್ ಸಿನಿಮಾ ನೋಡ್ತಾ ಇದ್ದೀನಿ ಸರ್. ನೋಡಿ ಹೊರ ಹೋಗುವಂಥ ಸಂದರ್ಭದಲ್ಲಿ ನಾನು ಯಾವ ರೀತಿಯ ಖುಷಿಯಲ್ಲಿ ಹೋಗಬಹುದು ಅಂತ ಆ್ಯಸ್ ಎ ನಿರ್ಮಾಪಕರಾಗಿ ಹೇಳೋದಾದ್ರೆ?
ಅಂದರೆ ಪ್ರತಿ ಸೀಕ್ವೆನ್ಸು ಒಂದು 15ರಿಂದ 20 ನಿಮಿಷ ಒಂದು ನಾರ್ಮಲ್ ಸಿನಿಮಾ ಥರ ಹೋಗುತ್ತೆ. ನಮ್ಮ ಸಿನಿಮಾ ಇರೋದು ಫ್ರಾಂಕಾಗಿ ಹೇಳೋಕಂದ್ರೆ ಸಿನಿಮಾ ಪ್ರೇಕ್ಷಕರು ನೋಡಿದ್ಮೇಲೆ ಇದೇ ಒಪಿನಿಯನ್ ಬರುತ್ತೆ. ನಾನು ನಿರ್ಮಾಣ ಮಾಡಿದ್ದೀನಿ ಅಂತಲ್ಲ, ನಾನು ಆ್ಯಸ್ ಇದು 15ರಿಂದ 20 ನಿಮಿಷ ಒಂದು ಕಮರ್ಷಿಯಲ್ ಆಗಿ ಒಂದು ಹೀರೋ, ಒಂದು ಸಾಂಗು, ಒಂದು ಲವ್, ಈ ಥರ ಒಂದು 15ರಿಂದ 20 ನಿಮಿಷ, 20 ನಿಮಿಷದ 21ನೇ ನಿಮಿಷದಿಂದ ಇಡೀ ಸಿನಿಮಾ ನಿಮ್ಮ ಸೀಟ್ ಎಡ್ಜಿಗೆ ಕುಣ್ಸತ್ತೆ. ಯಾಕಂದರೆ ಫಸ್ಟ್ ಹಾಫಿಂದ ಸೆಕೆಂಡ್ ಹಾಫ್ ಇದು ಮುಗಿಯೋವರೆಗೂ ಈ ಸಿನಿಮಾದಲ್ಲಿ ನಡೀತಾ ಇರೋ ಕ್ರೈಮ್ಸ್ ಏನು, ಇದು ಯಾವ ಥರನೇ ರಿಸಾಲ್ವ್ ಮಾಡ್ತಾರೆ ಹೀರೋ, ಮತ್ತು ಈ ಇದ್ರ ಹಿಂದೆ ನಡೆಸ್ತಾ ಇರೋಂಥ ಸೂತ್ರಧಾರಿ ಯಾರು ಈ ಕಥೆಯಲ್ಲಿ, ಇದು ಎವ್ರಿ ಮೂಮೆಂಟು ಒಂದು ಹೊಸ ಹೊಸ ಟ್ವಿಸ್ಟು ಟರ್ನ್ಸು ಕೊಟ್ಕೊಂಡು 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 ನಿಮ್ಮ ಮೊಬೈಲ್ ಕಡೆ ತೆಗೆದು ನೋಡೋಕ್ಕಾಗಲ್ಲ 25 ನಿಮಿಷ 20 ನಿಮಿಷ ಆದಮೇಲೆ. ಆ ಥರ ಒಂದು ಜರ್ನಿನ ಥ್ರಿಲ್ ಕೊಟ್ಟು ನಿಮಗೆ ಒಂದು ಬ್ಯೂಟಿಫುಲ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್. 2 ಅವರ್ 3 ನಿಮಿಷ ಇದೆ ಸಿನಿಮಾ, 2 ಅವರ್ 3 ನಿಮಿಷ ಬ್ಯೂಟಿಫುಲ್ಲಾಗಿ ನಿಮ್ಮನ್ನು ಮ್ಯೂಸಿಕಲ್ ಜರ್ನಿಯಾಗಿ ತೊಗೊಂಡೋಗುತ್ತೆ. ಒಂದು ಚೂರು ತಲೆನೋವು ಬರ್ದಂಗೆ, ಕಿವಿ ಇದಾಗ್ದಂಗೆ, ಅಷ್ಟು ಅದ್ಭುತವಾಗಿ. ಯಾಕಂದರೆ ಚಂದನ್ ಶೆಟ್ಟಿಯವರು ನಮ್ಮ ಇಡೀ ಮ್ಯೂಸಿಕ್ ಟೀಮ್ ಏನಿದೆ ಅಲ್ವಾ, ಅವರು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸಿನಿಮಾ ಆ ಸಾಂಗ್ಸ್ಗೆ ಎಷ್ಟು ಒತ್ತು ಕೊಡ್ತಾರೋ ಅದಕ್ಕೆ 4 ಪಟ್ಟು ಜಾಸ್ತಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಒತ್ತು ಕೊಟ್ಟಿದ್ದಾರೆ.